ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅಲ್ಲಿದೆ ನೋಡಿ ಆಂಜನೇಯ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಆಲ್ರೆಡಿ ತಲುಪಾಯಿತು. ಇವತ್ತು ಏಳನೇ ದಿನ ಪಾದಯಾತ್ರೆ ಸಂಪೂರ್ಣ ಆಯಿತು. ಅಂತೂ ಇಂತೂ ಸತತವಾಗಿ ನಮ್ಮೂರಿಂದ ಗೋಗಿಯಿಂದ ಇಲ್ಲಿ ತನಕ ನಡ್ಕೊಂಡು ಬಂದು ಅಂತೂ ಇಂತೂ ತಲುಪಿದ್ದೀವಿ. ಅವನ ದರ್ಶನ ನಿಮ್ಮೆಲ್ರಿಗೂ ಮಾಡಿಸ್ತೀನಿ ಅಲ್ಲಿ.
ನಾನು ನಿನಗೆ ಕೊಟ್ಟಿರೋ ಮಾತನ್ನು ನಡೆಸಿಕೊಟ್ಟಿದ್ದೇನೆ. ನೀನು ಶ್ರೀರಾಮನಿಗೆ ಕೊಟ್ಟಿರೋ ಮಾತನ್ನು ನಡೆಸಿಕೊಡುವ ಸಮಯ ಇದೀಗ ಬಂದಿದೆ ಮಿತ್ರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿಕಿದಾದ. ಇವತ್ತಿಗೆ ಏಳು ದಿವಸ ಆಯ್ತು ಪಾದಯಾತ್ರೆ ಬಂದು. ನಮ್ಮೂರಿಂದ ಗೋಗಿಯಿಂದ ಸುರ್ಪೂರು, ಆಮೇಲೆ ತಿಂತೋಣಿ ಮೌನೇಶ್ವರ, ಲಿಂಗಸೂರು, ಮುದಗಲ್, ತಾವರೆಕೆರೆ, ಕನಕಗಿರಿ, ಆ, ಗಂಗಾವತಿ, ಇವತ್ತು ಹಂಪಿ ಕಿಷ್ಕಿಂದೆಯಲ್ಲಿ. ನಾಳೆ ಒಂದಿನ ಫೈನಲ್ ಆಗಿ, ಫೈನಲ್ ಅಂತಿಲ್ಲ, ನಾಳೆ ಮೇಲಿನ ದೇವಸ್ಥಾನದಲ್ಲಿ ಎರಡು ದಿವಸ ಜಾತ್ರೆ ಮುಗಿಸ್ಕೊಂಡು ಅದಾದ ನಂತರ ಅಲ್ಲಿಂದ ಮತ್ತೆ ನಾನು ಹೋಗ್ತಾ ಇರೋದು ಸವದತ್ತಿಗೆ. ಸವದತ್ತಿಯಿಂದ ನೆಕ್ಸ್ಟ್ ವಿಡಿಯೋ ಕೊಡ್ತೀನಿ ನಿಮ್ಗೆಲ್ಲರಿಗೂ. ಎಲ್ಲ ವಿಡಿಯೋ ಮಾಡಿ ತೋರಿಸಿ, ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡಿ ಬಿಡು ಅಂತ ಎಲ್ಲರೂ ಹೇಳ್ತಾ ಇದ್ರು. ಆಗಿರ್ಲಿಲ್ಲ, ಯಾಕಂದ್ರೆ ಅದು ಆ ಬರ್ಬೇಕಾದ್ರೆ ಒಂದು ದೇವರ ಸ್ಮರಣೆಯಲ್ಲಿ ನಮ್ಗೆ ಯಾವ ವಿಡಿಯೋನೂ ಮಾಡೋಕ್ಕಾಗಿರ್ಲಿಲ್ಲ. ಹೀಗಾಗಿ ಕೆಲವೊಂದು ಫೋಟೋಸ್ಗಳನ್ನ ಟೈಮ್ ಸಿಕ್ಕಾಗ ಹಾಕಿದ್ದೆ. ಆ ಇವತ್ತು ಕಿಷ್ಕಿಂದೆಯ ಆ ಅಂಜನಾದ್ರಿ ಬೆಟ್ಟದ ವಿಡಿಯೋನ ಸಂಪೂರ್ಣವಾಗಿ ಟೈಮ್ ಮಾಡಿಕೊಂಡು ಎಲ್ಲರೂ ತಮ್ಮೆಲ್ಲರಿಗೋಸ್ಕರ ಹಾಕಿದ್ದೀನಿ. ಎಲ್ಲರೂ ನೋಡಿ ಖುಷಿ ಪಡಿ, ಹರಸಿ ಹಾರೈಸಿ. ಎಲ್ಲರಿಗೂ ನಮಸ್ಕಾರ, ಬಾಯ್.